ಮಳೆಗಾಲದಲ್ಲಿ ಹಾವುಗಳು ಬೆಚ್ಚಗಿನ ಸ್ಥಳ ಹುಡುಕಿಕೊಂಡು ಬರುವುದು ಸಾಮಾನ್ಯವಾಗಿದ್ದು, ಜನರು ಆದಷ್ಟು ಎಚ್ಚರಿಕೆಯಲ್ಲಿ ಇರಬೇಕು. ವಿಷಕಾರಿ ಹಾವುಗಳು ಕೆಲವೊಮ್ಮೆ ಮನೆಯ ಹೊರಗೆ ಇಟ್ಟ ಶೂಸ್ ಒಳಗೆ ಸೇರಿಕೊಂಡ ಘಟನೆಗಳು ಸಾಕಷ್ಟು ನಡೆದಿದೆ. ಕಾರ್ ಬಾನೆಟ್, ಎಸಿ ಚೇಂಬರ್ ಹೀಗೆ ಹಲವಾರು ಕಡೆಗಳಲ್ಲಿ ಹಾವುಗಳು ಕಂಡುಬಂದ ಘಟನೆ ವರದಿಯಾಗಿದೆ. ಇದೀಗ ಉಡುಪಿಯಲ್ಲಿ ಬೈಕ್ನ ಹ್ಯಾಂಡಲ್ ಡೂಮ್ನಲ್ಲಿ ಹೆಬ್ಬಾವು ಮರಿಯೊಂದು ಬೆಚ್ಚಗೆ ಮಲಗಿದ ಘಟನೆ ಬೆಳಕಿಗೆ ಬಂದಿದೆ. ಉಡುಪಿ ರಾಹುಲ್ ಎಂಬವರ ಕಿನ್ನಿಮುಲ್ಕಿ ಪೆಟ್ರೋಲ್ ಬಂಕ್ನಲ್ಲಿ ಬೈಕ್ ನಿಲ್ಲಿಸಿ ಕೆಲಸಕ್ಕೆ ಹೋಗಿದ್ದಾರೆ. ರಾತ್ರಿ 8:30ಕ್ಕೆ ವಾಪಸ್ ಬಂದು ಬೈಕ್ ಸ್ಟಾರ್ಟ್ ಮಾಡುತ್ತಿದ್ದಂತೆ ಮುಂಭಾಗದಲ್ಲಿ ಈ ಹಾವಿನ ಮರಿಯನ್ನು ನೋಡಿದ್ದಾರೆ. ಹ್ಯಾಂಡಲ್ ಹಾಗೂ ಬೈಕ್ ಹೆಡ್ಲೈಟ್ ಡೂಮ್ ನಡುವೆ ಬೆಚ್ಚಗೆ ಮಲಗಿದ್ದ ಹಾವಿನ ಮರಿಯನ್ನು ನೋಡಿ ಅರಣ್ಯ ಇಲಾಖೆಗೆ ಕರೆ ಮಾಡಿದ್ದಾರೆ. ಬಳಿಕ ಅರಣ್ಯ ಇಲಾಖೆಯ ಪ್ರಾರಣೇಶ್ ಅವರು ಸ್ಥಳಕ್ಕೆ ಬಂದು ಹೆಬ್ಬಾವಿನ ಮರಿಯನ್ನು ರಕ್ಷಣೆ ಮಾಡಿದ್ದಾರೆ.